ನಮಸ್ಕಾರ ಚಾಲಕ ಮಿತ್ರರೇ, KarnatakachalakaraUnionನಿಂದ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು. ಏನು ತಾವೆಲ್ಲರೂ ಕೂಡ ನೋಡಿರೋ ಹಾಗೆ ಕರ್ನಾಟಕ ಹೈಕೋರ್ಟ್ ಏನು ಬೈಕ್ ಟ್ಯಾಕ್ಸಿಯ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿತ್ತು. ಇದನ್ನು ಸಂಭ್ರಮ ಪಡೋದಕ್ಕಿಂತಲೂ ಕೂಡ ಆರ್ ಟಿ ಒದವ್ರಿಗೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಫ್ರೀ ಹ್ಯಾಂಡ್ ಆಗಿ ಬಿಡಿ. ತಾವುಗಳು ಎಲ್ಲೆಲ್ಲೋ ರಸ್ತೆಯಲ್ಲಿ ನಿಂತು ವಾಹನಗಳನ್ನ ಹಿಡಿತಕ್ಕಂತಹ ಕೆಲಸಗಳನ್ನ ಮಾಡಬೇಡಿ. ಯಾಕೆಂದರೆ ತಾವುಗಳು ಈ ಹಿಂದೆ ಹಲವಾರು ದಿಕ್ಕುಗಳನ್ನು ನೋಡಿದ್ದೀರಾ. ಇದೇ ವಿಚಾರಗಳನ್ನ ತಾವುಗಳು ಬೈಕ್ ಟ್ಯಾಕ್ಸಿಯ ವಿರುದ್ಧವಾಗಿ ಏನಾದರೂ ಮಾಡೋಕ್ಕೆ ಹೋಗಿ ಅದು ಸಮಸ್ಯೆಗಳಾಗಿ ಸುಮ್ಮನೆ ಮತ್ತೆ ಅಪೀಲ್ ಹೋಗುವಂತಹ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗಾಗಿ ನಾನು ನಿಮ್ಮಲ್ಲಿ ಚಾಲಕ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಏನು ಕರ್ನಾಟಕ ಹೈಕೋರ್ಟ್ ಕೊಟ್ಟಂತಹ ಆದೇಶವನ್ನು ಸಾರಿಗೆ ಇಲಾಖೆ ಅದನ್ನು ಯಥಾವತ್ತಾಗಿ ಬೆಳಗ್ಗೆಯಿಂದಲೂ ಕೂಡ ತಾವುಗಳು ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಕಡೆಗೂ ಕೂಡ ವಾಹನಗಳನ್ನ ಸೀಸ್ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಚಾಲಕರುಗಳು ಕೂಡ ವಾಹನಗಳನ್ನ ಹಿಡಿಯುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಇದು ಅಕ್ಷಮ್ಯ ಅಪರಾಧವಾಗುತ್ತೆ. ಇದೇ ವಿಚಾರಗಳನ್ನ, ಇದೇ ವಿಡಿಯೋಗಳನ್ನ ಇಟ್ಕೊಂಡು ಕರ್ನಾಟಕ ಹೈಕೋರ್ಟ್ನಲ್ಲಿ ಮತ್ತೆ ಅವರು ಸಬ್ಮಿಟ್ ಮಾಡಿಕೊಂಡು ಚಾಲಕರುಗಳಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಕ್ಕಂತಹ ವಿಚಾರಗಳನ್ನ ತಗೊಂಡು ಹೋಗ್ತಾರೆ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಯಾರೂ ಕೂಡ ಯಾವುದೇ ಕಾರಣಕ್ಕೂ ಯಾರೂ ಕೂಡ ವಾಹನಗಳನ್ನ ಹಿಡಿಬೇಡಿ. ವಾಹನಗಳನ್ನ ಹಿಡಿತಕ್ಕಂತಹ ಕೆಲಸಗಳನ್ನ ಸಂಪೂರ್ಣವಾಗಿ ಆರ್ ಟಿ ಒ ಇಲಾಖೆ, ಸಾರಿಗೆ ಇಲಾಖೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಅದ್ರ ಕೆಲಸಗಳನ್ನ ಮಾಡ್ತಾ ಇದೆ. ಅವ್ರಿಗೆ ಫ್ರೀ ಹ್ಯಾಂಡ್ ಆಗಿ ಬಿಟ್ಟು ನಾವುಗಳು ಅವ್ರಿಗೆ ಸಪೋರ್ಟ್ ಮಾಡ್ಬೇಕಷ್ಟೇ. ವೆಹಿಕಲ್ಗಳನ್ನ ಹಿಡೀರಿ ಅಂತ ಸಪೋರ್ಟ್ ಮಾಡಬೇಕು. ಬುಕ್ ಮಾಡ್ಕೊಡೋದಾಗಲಿ ಇನ್ನೊಂದಾಗಲಿ, ಮತ್ತು ನಾವೇ ಓನಾಗಿ ಹಿಡ್ಕೊಂಡು ಬಂದು ಕೊಡೋವಂಥದ್ದು, ಇದು ಮುಂದಿನ ದಿನಗಳಲ್ಲಿ ನಮಗೆ ತೊಂದರೆ ಆಗಿ ಕಾಡುತ್ತೆ. ಹಾಗಾಗಿ ದಯವಿಟ್ಟು ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಯಾರೂ ಕೂಡ ಸಾರಿಗೆ ಇಲಾಖೆಯ ಕೆಲಸಗಳನ್ನ ತಾವುಗಳು ಮಾಡಬೇಡಿ. ತಾವು ಸಾರ್ವಜನಿಕ ಸೇವೆ ಕೊಡೋದ್ರ ಮುಖಾಂತರವಾಗಿ ಅದ್ರ ಕಡೆಗೆ ಗಮನವನ್ನು ಕೊಡಿ. ಅತಿ ಹೆಚ್ಚು ಸಾರಿಗೆ ಸೇವೆಯನ್ನು ಕೊಡೋದು ಕೊಟ್ಟರೆ ನಾವು ಮುಂದೆ ಯಾರೂ ಕೂಡ ಇಂಥ ಕೆಲಸಗಳನ್ನ ಮಾಡೋದಿಲ್ಲ. ಹಾಗಾಗಿ ಸಾರಿಗೆ ಇಲಾಖೆ ಮಾಡ್ತಕ್ಕಂತಹ ಕೆಲಸಗಳನ್ನ ಶ್ಲಾಘನೀಯ ಮಾಡಿಕೊಂಡು ಅವರ ವಿಡಿಯೋಗಳೇನಾದರೂ ಬಂದರೆ ಶೇರ್ ಮಾಡ್ಕೊಳ್ಳಿ. ಯಾವುದೇ ವಾ ಕಾರಣಕ್ಕೂ ಚಾಲಕರುಗಳು ರಸ್ತೆಯಲ್ಲಿ ಇಳು ಇಳಿದು ವಾಹನಗಳನ್ನ ಹಿಡಿಯತಕ್ಕಂಥ ಕೆಲಸ ಮಾಡಬಾರ್ದು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದ.